ರಾಮುಲು ಅವರು ಒಂದು ಹೇಳಿಕೆ ನೀಡಿದ್ರು, ಜನಾರ್ದನ್ ರೆಡ್ಡಿ ಅವರ ಮಾತು ಕೇಳ್ಕೊಂಡ್ಬಿಟ್ಟು ನನ್ನ ಮೇಲೆ ಈ ಥರ ಅಪಾದನೆ ಮಾಡ್ತಾಯಿದ್ರಿ ನೀವು ಅಂತೇನು ಹೇಳಿದರು. ಅದರ ವಿರೋಧವಾಗಿ ನಾವು ಇವತ್ತು ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ಈಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಇವರು ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಜಾತಿ ಮೀರ್ತಕ್ಕಂಥ ಬೆಳೆದಂಥದ್ದು ಸ್ನೇಹ ಮೊನ್ನೆ ಜನಾರ್ದನ್ ರೆಡ್ಡಿ ಅವರು ಮತ್ತು ಶ್ರೀರಾಮುಲು ಸರ್ ಅವರು. ನಾವೇನು ಹೇಳ್ತಾ ಇದ್ದೀವಿ ಇವತ್ತು, ಜನಾರ್ದನ್ ರೆಡ್ಡಿ ಇಲ್ಲ ಅಂದರೆ ರಾಮುಲು ಇಲ್ಲ, ರಾಮುಲು ಇಲ್ಲ ಅಂದರೆ ಜನಾರ್ದನ್ ರೆಡ್ಡಿ ಅವರು. ಯಾಕೆಂದರೆ ಜಾತಿ ಮತ್ತು ಅಂತಸ್ತು ಬಂದದ್ದು ಅವರ ಸ್ನೇಹ ಆದಮೇಲೆ. ಆ ಜಾತಿ ಅನ್ನೋದು ರಾಮುಲು ಅವ್ರಿಗೆ ಅವ್ರು ಬೆಳೆದಾದ ಮೇಲೆ ಜಾತಿ ಅನ್ನೋದು ಗೊತ್ತಾಯಿತು. ಇವತ್ತು ಹೇಳ್ತಾ ಇದ್ದಾರೆ ವಾಲ್ಮೀಕಿ ಸಮುದಾಯ ಅನ್ನ ರೆಡ್ಡಿಯವರು ಎಲ್ಲೂ ಏನೂ ಸಮುದಾಯದ ಬಗ್ಗೆ ಮಾತಾಡಿಲ್ಲ. ಅವರು ತಮ್ಮ ಸ್ನೇಹಿತನ ಬಗ್ಗೆ ನಾವು ಮತ್ತು ಅವರ ಒಡನಾಟ ಹೇಗಿತ್ತು, ಅವತ್ತಿನ ದಿನ ಆದ ಘಟನೆಗಳು ಏನು ಅನ್ನೋದನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಇವತ್ತು ಯಾರೋ ಒಂದಿಷ್ಟು ಜನ ರಾಜಕೀಯವಾಗಿ ಅವರನ್ನು, ರಾಮುಲು ಅವರನ್ನು ಮುಗಿಸೋಕ್ಕೆ ಮತ್ತು ಜನಾರ್ದನ್ ರೆಡ್ಡಿ ಅವರನ್ನು ಮುಗಿಸೋಕ್ಕೆ ಮೂರನೇ ಕೈಗಳು ಏನು ಆಟ ಆಡ್ತಾ ಇದ್ದಾವೆ, ಅದಕ್ಕೆ ರಾಮುಲು ಅನ್ನೋರು ಕಿವಿಗೊಡದೆ ತಾವು ಹಿಂದಿನ ದಿನಗಳನ್ನು ಮರಿಬಾರ್ದು. ಯಾಕಂದರೆ 18ರ ಚುನಾವಣೆ ಮೊಳಕಾಲ್ಮೂರಲ್ಲಿ ಪರಿಸ್ಥಿತಿ ಏನಿತ್ತು ಅನ್ನೋದು ನಾವೆಲ್ಲರೂ ನೋಡಿದ್ದೀವಿ. ಆ ಪರಿಸ್ಥಿತಿಯಲ್ಲಿ ಬೆಂಗಳೂರಿನಿಂದ ಸೀದಾ ಜನಾರ್ದನ್ ರೆಡ್ಡಿ ಅವರು ಮೊಳಕಾಲ್ಮೂರಿಗೆ ಬಂದರು. ಮೊಳಕಾಲ್ಮೂರಿಗೆ ಬಂದು ಜನಾರ್ದನ್ ರಾಮುಲು ಅವರು ಬಾದಾಮಿ ಮತ್ತು ಮೊಳಕಾಲ್ಮೂರಲ್ಲಿ ನಿಂತಾಗ ಪ್ರಚಾರ ಮಾಡಿದ್ದು ಎರಡೇ ದಿವಸ ರಾಮುಲು ಸರ್. ಇಡೀ ನೇತೃತ್ವವನ್ನು ವಹಿಸ್ಕೊಂಡಂಥದ್ದು ಜನಾರ್ದನ್ ರೆಡ್ಡಿ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿ ಅವತ್ತು ಅವ್ರಿಗೊಂದು ಜವಾಬ್ದಾರಿನೂ ಕೊಡ್ತು, ಆ ಒಂದು ಕ್ಷೇತ್ರವನ್ನು ನೀವು ನೋಡ್ಕೊಳ್ಳಿ ಅಂತೇಳಿ. ಆ ಒಂದು ಕಾರಣಕ್ಕೆ ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಮಾಡಿ ಗೆಲ್ಸ್ಕೊಂಡ್ ಬಂದಿದ್ದೀನಿ ಅನ್ನೋದು ಸರ್.
ಆದ್ರೂ ರಾಮುಲು ಸರ್ ಆದ್ರೂ ಇದನ್ನ ಯಾರು ಹೇಳ್ಯಾರ ಯಾರು ಬಿಟ್ಟಾರಂತ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಂಡು ಹೆಸರು ಹೇಳ್ಬೇಕಾಗಿತ್ತು, ಹೌದಾ? ಏಕ್ದಮ್ ಜನಾರ್ದನ್ ರೆಡ್ಡಿ ಸಾಹೇಬ್ರ ಹೆಸರು ಹೇಳಿದಾಗ ಈತಗೊಂದು ಮನೆ ಆತಗೊಂದು ಮನೆ ಆಗಿ ಒಂದಕ್ಕೊಂದು ಇದು ಸ್ಪಡ್ ಆಗಿದ್ದಿದ್ದು. ಅವ್ರು ಯಾರು ಹೇಳ್ಯಾರ ಯಾರು ಅಂತ ಅರ್ಥ ಮಾಡ್ಕೊಬೇಕಾಗಿತ್ತು. ಸಡಕ್ ನಿಂತ ಹೆಸರು ಹೇಳ್ಬಿಟ್ರು. ಈತನ ಹೆಸರು ಹೇಳಿದಾಗಲ್ಲ ಇದೆಲ್ಲ ಮತ್ತೆ ಈತ ಸ್ಟೇಟ್ಮೆಂಟ್ ಕೊಡೋದು, ಆತ ಸ್ಟೇಟ್ಮೆಂಟ್ ಕೊಡೋದು.
ಕೋರ್ ಕಮಿಟಿಯಾಗ ಯಾರು ಇರ್ತಾರ್ರಿ?
ಹಾಂ, ಕೋರ್ ಕಮಿಟಿ
ಕೋರ್ ಕಮಿಟಿಯಾಗ ಯಾರು ಇರ್ತಾರ?
ಸದಸ್ಯರಿರ್ತಾರೆ.
ಸದಸ್ಯರು ಇರ್ತಾರಲ್ಲ ಸರ್, ಮತ್ತು ಸದಸ್ಯರು ಇರ್ತಾರಲ್ಲ ಸರ್.
ಮತ್ತೆ ನಾಯಕರು ಇರ್ತಾರಲ್ಲ,
ಅಲ್ಲ ಸರ್, ನಾಯಕರು ಇರ್ತಾರೆ, ಹೆಸರು ಎಲ್ಲಿ ಹೇಳ್ಯಾರ ಸರ್?
ಇಲ್ಲಿ ಒಂದು
ಅವ್ರನ್ನ ನಾಯಕರನ್ನೇ ಹೆಸರು ಹೇಳಿಲ್ಲ, ಜನಾರ್ದನ್ ರೆಡ್ಡಿ ಸಾಹೇಬ್ ಹೇಳ್ಯಾರ ಅಂತೇಳಿ ಮಾತಾಡಿಲ್ಲ, ಹೌದಾ?
ಈಗ ಜನಾರ್ದನ್ ಕೋರ್ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಮತ್ತು ರಾಜ್ಯ
ರಾಮುಲು ಸಾರನ ಜನಾರ್ದನ್ ರೆಡ್ಡಿ ಅವ್ರ ಜಾತಿ ಬಗ್ಗೆ ಮಾತಾಡಿಲ್ಲ, ಹೌದಾ? ಇದು ಸುಮ್ಮನೆ ಈಗ ಒಬ್ಬೊಬ್ರು ಕೆಲ್ಸಕ್ಕೆ ಬರ್ಲಾರ್ದಾರ ಅದಾರಲ್ಲ, ಅದು ಊಹೆ ಸುದ್ದಿ ಮಾಡ್ಕೊಂತ ಈಗ ಬದುಕಚ್ಚಕೈತಿರೋದು ಇದು.
ತಾಲೂಕಾಧ್ಯಕ್ಷ ಜಿಲ್ಲಾಧ್ಯಕ್ಷರು ಬಂದ್ರೆ ಮತ್ತೆ ಕೇಳ್ತೀವಿ ಜಿಲ್ಲಾಧ್ಯಕ್ಷರು.
ಹೌದ್ರಿ, ಈಗ ನಾನು ಜಿಲ್ಲಾಧ್ಯಕ್ಷಗೆ ಕೇಳ್ತೀನಿ, ಮತ್ತೆ ತಡೆ ಆಮೇಲೆ ಇದೇ ಜಿಲ್ಲಾಧ್ಯಕ್ಷಗೆ ಕೇಳ್ತೀನಿ, ನಾಗೇಂದ್ರ ಹಗರಣ ಮಾಡಿದಾಗ ಮತ್ತೆ ಯಾಕೆ ಪ್ರೆಸ್ ಮೀಟಿಂಗ್ ಮಾಡಲಿಲ್ಲ ಜಿಲ್ಲಾಧ್ಯಕ್ಷರು?
ನೀವ್ ಯಾಕೆ ಮಾಡ್ಲಿಲ್ಲ?
ಮತ್ತೆ
187
ನಾವು ಮಾಡಿದ್ವಿ
ನಾವು ಮಾಡಿವಿ,
ಕೋಟಿ
ಪಾರ್ಟಿ, ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಹೋರಾಟ ಮಾಡಿದ್ವಿ ನಾವು.
ನಾವು ಮಾಡಿವಿ ಸರ್, ಹೋರಾಟ ಮಾಡಿವಿ, ಸ್ಟ್ರೈಕ್ ಮಾಡಿದೇವಲ್ಲ
ಸರ್,
ಸ್ಟ್ರೈಕ್
ಸರ್
ನೂರ
187 ಕೋಟಿ ತಿಂದಾಗ ಎಲ್ಲಿ ಮಾಡಿದ್ರು?
ಸರ ಇಲ್ಲೇ ಮುಖಂಡರಾದ್ರೆ ನಾವು ಗಂಗಾವತಿ ಸ್ಟ್ರೈಕ್ ಮಾಡಿದ್ವಿ, ನಾವು
ಅಲ್ಲ, 187 ಕೋಟಿ ತಿಂದಾಗ ಎಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು ಇವರು? ಯಾಕೆ ಮಾಡಲಿಲ್ಲ? ಇದೇ ರಮೇಶ್ ಜಾರಕಿಹೊಳಿ ಮತ್ತು DK Shivakumar ಜಗಳ ಇದ್ದಾಗ DK She ವಿರುದ್ಧ ಯಾಕೆ ಹೇಳಿಕೆ ಕೊಡಲಿಲ್ಲ?
ಪ್ರೆಸ್ ಮೀಟಿಂಗ್ ಮಾಡಲಿಲ್ಲ.
ಈಗ ಜನಾರ್ದನ್ ರೆಡ್ಡಿ ವಿರುದ್ಧ ಯಾಕೆ ಹೇಳಿಕೆ ಕೊಡ್ಕೋತಾರ? ಏನಿದ್ರ ಅರ್ಥ? ದಯವಿಟ್ಟು ನಾನು ನಮ್ಮ ಸಮಾಜ ಹಿರಿಯರಿಗೆ ಹೇಳಕತ್ತೀನಿ, ನಾವು ಎಲ್ಲರಿಗೂ ಮಾತಾಡೋ ಅವಕಾಶ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಆದರೆ ದಯಮಾಡಿ ಸಮಾಜನ ತರಕ್ಕೆ ಹೋಗ್ಬೇಡಿ. ಇದ್ರಾಗ ಸಮಾಜಕ್ಕೂ ರಾಮುಲುಗೂ ಮತ್ತು ನಮ್ಮ ಜನಾರ್ದನ ಸಭೆಗೂ ಸಂಬಂಧ ಇಲ್ಲ. ಹೌದು, ಅವ್ರಿಗೆ ಗೆಳತಿಯರ ಜಗಳ ಇವತ್ತಿನ ನಾಳೆ ಒಂದೇ ಹಾಗೆ ಆಗ್ತಾರಲ್ಲ, ಇದು ಪಕ್ಕ ಇದು.
ಈಗ ಇಲ್ಲೇ ಸರ್, ಈಗ ಇಲ್ಲೇ ನಿಮ್ಮ ತಲೆ ಹಿಡಿಯೋ ಇರ್ತೈತೆ, ಹೌದಾ? ಯಾರೂ ಇವರು ಇದನ್ನ ಮಾಡ್ದಾರಲ್ಲ, ಅಂಬೇಡ್ಕರ್ ಸಂವಿಧಾನದಾಗ ನಾವು 15 ಮಂದಿ 20 ಮಂದಿ ಗೆದ್ದೀವಿ ಅಂತ ಹೇಳಿ ನಿಮ್ದ್ರಾಗ ಬೇಕಾದ್ರೆ ಹಿಡಿಯೋ ಇರ್ತೈತೆ. ಅದನ್ನು ಅವ್ರು ಹೇಳಿಲ್ಲ, ಜನಾರ್ದನ್ ರೆಡ್ಡಿ ಸಾಹೇಬ್ರು ಹೇಳಿಲ್ಲ. ನಾನೇ ನಿಮ್ಮ ಸಂವಿಧಾನನ ಬರ್ದತ್ತ, ನಾನೇ ನಿಮ್ಮನ್ನು ಗೆಲ್ಲಿಸಿನ ಅಂತ ಆತ ಹೇಳಿಲ್ಲ. ಅವೆಲ್ಲ
ಮಾತನ್ನ ಹೇಳಿದ್ದಾರೆ. ಅವರು ಕೊಲೆಗಾರರಾಗ್ತಿದ್ರು ಅನ್ನೋ ರೀತಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದಕ್ಕೆ ಏನು ನಿಮ್ಮ ಅಭಿಪ್ರಾಯ?
ಸೊ ಅವತ್ತಿನ ವಾಸ್ತವಿಕ ಪರಿಸ್ಥಿತಿ ಅವ್ರು ಏನು ಅನುಭವಿಸಿದ್ದಾರೆ ಅದನ್ನು ಹೇಳಿದ್ದಾರೆ ಅವರು. ಈಗ ಯಾರಾದರೂ ಒಬ್ಬರು ಬಂದು ನಮಗೆ ಬುದ್ಧಿವಾದ ಹೇಳಿದ ಮೇಲಲ್ಲ ನಮ್ಮ ಮನಸ್ಥಿತಿ ನಾವು ಚೇಂಜ್ ಮಾಡ್ಕೊಳೋದು.
ಅಂದ್ರೆ ಇದ್ರು ಅನ್ಸುತ್ತ ಹಂಗ.
ಅವತ್ತು ಇದ್ರು ಅಂತ ಅನಿಸ್ತದೆ, ಅವ್ರು ಹೇಳಿದ ರೀತಿ ಇದ್ರು ಅಂತ ಅನಿಸ್ತದೆ.
ಯಾರು ಶ್ರೀರಾಮುಲು ಆ ಥರ ಕೊಲೆಗಡ ತರ ಇದ್ರ?
ಅವ್ರ ಮಾವನವ್ರನ್ನ ಒಂದು ಹತ್ಯೆ ಅಂತ ಆಯ್ತಾ, ಆ ಸಿಟ್ಟಿನಲ್ಲಿ ನಾವು ಈಗ ನಮ್ಮ ಮನೆಯಲ್ಲಿ ಒಂದು ಏನಾದರೂ ಆದರೂ ನಾವು ರಿಯಾಕ್ಟ್ ಮಾಡ್ಬೇಕಲ್ಲ, ಸಿಟ್ಟಂತೂ ಇರ್ತೈತಲ್ಲ, ಆ ಸಿಟ್ಟಿನಲ್ಲಿ ಏನಾದರೂ ಒಂದು ಮಾತು ಆಡಿರ್ಬೋದು, ಆ ಮಾತನ್ನು ಅವತ್ತು ಅವ್ರು ಸಮಾಧಾನ ಮಾಡಿ ತಿಳಿ ಹೇಳಿರ್ಬೋದು. ಅವ್ರು ಕೊಲೆಗಡಕಂತ ಅಂತ ಅಂದಿಲ್ಲಲ್ಲ ಅಲ್ಲಿ.
ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಹಾಕ್ತಿದ್ರು ಹಾಕ್ತಿದ್ರು
ಹಾಂ, ಕೊಲೆ ಆಗ್ತಿದ್ದರು,
ಚಾಕು.
ಸರ್, ಹಾಕ್ತಿದ್ರು, ಹಾಂ ಹಾಕ್ತಿದ್ರು, ನಾ
ಕೊಲೆಗಾರ ಆಗ್ತಿದ್ರು, ನಾ ತಪ್ಪಿಸಿದೆ ಅಂತ ಹೇಳ್ತಾರೆ.
ಕೊಲೆಗಡಕರು ಅಂತಂದಿಲ್ಲ.
ತೆಪ್ಸಿದೆ.
ಅವತ್ತಿನ ಅವ್ರು ಸಿಟ್ಟಿನಲ್ಲಿ ಮಾತಾಡಿದ್ರು, ಜನ ದೊಡ್ಡವ್ರ ಮುಂದೆ ಹೋಗಿ ಹೇಳಿರ್ಬೋದು, ಇಲ್ಲ ನಮ್ಮ ಮಾವರು ಹಿಂಗೆ ಮಾಡಿಬಿಟ್ರೆ ನಾನು ಹಂಗೆ ಮಾಡ್ತೀನಿ ಅಂತ ಸಹಜವಾಗಿ ನೋವಿನಲ್ಲಿ ರಾಮುಲು ಅವರು ಒಂದು ಮಾತು ಅಂದಿರ್ಬೋದು, ಆ ಮಾತನ್ನು ಅವ್ರು ತಿಳಿ ಹೇಳಿರ್ಬೋದು. ಅದನ್ನು ಇಲ್ಲಿ ಮೂರನೇದವರು ಅವ್ರನ್ನ ಮಧ್ಯ ಸ್ನೇಹವನ್ನು ತೊಳೆದು ಅವರಿಬ್ಬರನ್ನ ಬೇರೆ ಮಾಡಿದರೆ ನಮ್ಮ ಬೇಳೆ ಬೈತೈತಿ, ನಾವು ಅಲ್ಲಿ ಕಾಂಗ್ರೆಸ್ನವ್ರು ಬೇಳೆ. ಇದರ ಮೂಲ ಕಾರಣನೇ ಕೆಲವು ಕಾಂಗ್ರೆಸ್ಸಿನ ಕೈದ ಕೈಗಳು, ಬಳ್ಳಾರಿಯಲ್ಲಿರ್ತಕ್ಕಂಥ ಕೆಲ ಕಾಂಗ್ರೆಸ್ ಮುಖಂಡರು ಮತ್ತು DK Shivakumar ಅವರು.
ಯಾರು ಯಾರು?
ಇಲ್ಲಿ ಇವತ್ತಿನ ಪರಿಸ್ಥಿತಿ ಸತೀಶ್ ಅಣ್ಣವರು ನಮ್ಮ ಸಮಾಜದವ್ರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಏನು ಬೆಳವಣಿಗೆಯಲ್ಲಿ ಬೆಳೀತಾ ಇದ್ದಾರೆ, ಆತನಲ್ಲಿ ವಿರೋಧ ಮಾಡಬೇಕು, ಈತನ್ನೇನಾದರೂ ತೊಗೊಂಬಂದು ಅಲ್ಲಿ ಕುಂದ್ರಿಸಿ ಆತನ ತುಳಿಬೇಕು ಅನ್ನೋದು ಇದ್ರೂ ಇರ್ಬೋದು. ಸಮುದಾಯದ ಇವತ್ತು ನೋಡಿ, ವಾಲ್ಮೀಕಿ ಸಮುದಾಯದ ಯಾರು ನಮ್ಮ ನಾಯಕರು ಏನು ಬೆಳವಣಿಗೆ ಇದೆ, ಕೆಲವು ಜನಕ್ಕೆ ಸಹಿಸೋಕೆ ಆಗ್ತಾ ಇಲ್ಲ. ಈ ಸದ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳಾದಂಥ ನಮ್ಮ ನಾಯಕರಿದ್ದಾರೆ ಸಮುದಾಯದಲ್ಲಿ, ಅದನ್ನು ಕೆಡಿಸ್ಬೇಕನ್ನೋರು ಕೆಲ ಮುಖಂಡರುಗಳು ಅದನ್ನು ತಪ್ಪಿಸ್ಬೇಕಂತೇಳಿ ಈ ಥರ ಇವರಿಬ್ಬರನ್ನ ಕೆಡಿಸಿ ಬಳ್ಳಾರಿಯಲ್ಲಿ, ಅಖಂಡ ಬಳ್ಳಾರಿಯಲ್ಲಿ BJP ಮತ್ತು ಉತ್ತರ ಕರ್ನಾಟಕದಲ್ಲಿ BJP ಬರಲಾರ್ದಂಗೆ ಮಾಡಿ ಅದನ್ನು ತಮಗೆ ಬೇಳೆ ಬಯಸ್ಕೊಳ್ಳೋ ಸಲುವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಜನಾರ್ದನ್ ರೆಡ್ಡಿ ಅವ್ರು ನನಗೆ ಹೇಳಿದ್ದಾರೆ, ರಾಮುಲು ಅವರು ಅಂತೇಳಿ ನೀವೇ ಕಾರಣ ಅಂತೇಳಿ ಎಲ್ಲಾದರೂ ಹೇಳ್ಕಿದೀಯಾ?
ಅಲ್ಲ, ಹಂಗಂದ್ರೆ ಯಾಕೆ ಯಾಕೆ ಸಿಟ್ಟಾದ್ರ ಹಂಗಾರೆ?
ಇಲ್ಲ
ಅಲ್ಲ, ರಾಮುಲು ಅವರು ಬಂದ್ರೆ ರೆಡ್ಡಿ ಮೇಲೆ ಸಿಟ್ಟಾದ್ರೆ ರೆಡ್ಡಿ ಯಾಕೆ ರಾಮುಲು ಮೇಲೆ ಸಿಟ್ಟಾದ್ರ?
ಜನಾರ್ದನ್ ರೆಡ್ಡಿ ಅವರು ನಿಮಗೆ ಹೇಳ್ತಾ ಇದ್ದೀನಲ್ಲ, ಈ ಹಿಂದೆ
ಅಲ್ಲ, ಹೇಳಿಕೆ ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಯಾಕೆ ಸಿಟ್ಟಾದ್ರ ಹಂಗಾರೆ?
ಈಗಲೇ ಹೇಳ್ತಾ ಇದ್ದೀನಿ ಕೇಳಿ. ರಾಮುಲು ಅವರಿಗೆ ಈ 2014ರಲ್ಲಿದ್ದ ಏನು ಗ್ಯಾಪ್ ಇದೆ ಜನಾರ್ದನ್ ರೆಡ್ಡಿ ಅವ್ರಿಗೂ ಮತ್ತು ಜನಾರ್ದನ್ ರೆಡ್ಡಿ ರಾಮುಲು ಅವರಿಗೆ, ಈ ಗ್ಯಾಪ್ನಲ್ಲಿರ್ತಕ್ಕಂಥ ಕೆಲವು ಜನ ಗ್ಯಾಪ್ನಲ್ಲಿ ಆತನ ಬೆಂಬಲಿಗರು ನಾನೇ ಇರಲಿ, ಇವತ್ತು ಜನಾರ್ದನ್ ರೆಡ್ಡಿ ಬೆಂಬಲಿಗೆ ನಾನೇ ಇರಲಿ, ರಾಮುಲು ಬೆಂಬಲಿಗೆ ನಾನೇ ಇರಲಿ, ಅವರನ್ನು ದೂರ ಮಾಡಿ ನನ್ನ ಬೇಳೆ ಬೇಯಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲ ಮುಖಂಡರುಗಳು, ಬಳ್ಳಾರಿಯಲ್ಲಿರ್ತಕ್ಕಂಥ ಕೆಲ ಮುಖಂಡರುಗಳು ಕಿವಿಯನ್ನು ಕಡ್ದಿದ್ದಾರಲ್ಲ, ಆ ಕಿವಿ ಕಡಿತಕ್ಕಂಥ ಮಾತುಗಳಿಗೆ ರಾಮುಲು ಸಾರು ಮತ್ತು ಜನಾರ್ದನ್ ರೆಡ್ಡಿ ದಯವಿಟ್ಟು ನಿಮ್ಮ ಸ್ನೇಹವನ್ನು ಮುಂದುವರಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಒಳ್ಳೆ ಮುಂದಿನ ದಿನಮಾನಗಳಲ್ಲಿ ನೀವು ಇಡೀ ರಾಜ್ಯ ತುಂಬ ಹೋರಾಡಿ ಮುಂದೆ ನಿಮ್ಮನ್ನು ಮುಂದಿನ ಉನ್ನತ ಸ್ಥಾನಕ್ಕೆ ಒಯ್ಬೇಕನ್ನ ಕನಸು ಕಂಡಂಥ ಜನಾರ್ದನ್ ರೆಡ್ಡಿ ಅವರು.
ರಾಮುಲು ಅವ್ರಿಗೆ
ಹೇಳ್ತಾ ಇದ್ದಿಲ್ಲ, ಇವತ್ತಾದ್ರೂ ಹೇಳ್ತಾ ಇದ್ದಿಲ್ಲ ರಾಮುಲು ಅವ್ರಿಗೆ.
ಹೇಳ್ತೀವಿ ಸರ್, ಹೇಳ್ತೀವಿ ಹೇಳ್ತೀವಿ
ನಾವು ಇವಾಗ ಈ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ ನಾನು.
ಹೇಳ್ತೀವಿ ಸರ್.
ಇವತ್ತು ಜನಾರ್ದನ್ ರೆಡ್ಡಿ ಅವರಿಗೆ ನಾವು ಮನೆಗೆ ಹೋಗಿ ಕೇಳ್ತೀವಿ, ರಾಮುಲು ಅವ್ರು ಬರ್ತಾರೆ, ನಾವು ಕರಿತಾ ಇದೀವಿ ಅವ್ರನ್ನ. ಇವತ್ತು ಕೊಪ್ಪಳದಲ್ಲಿ ಮತ್ತು ಗಂಗಾವತಿಯಲ್ಲಿ ಗೆಲ್ಲಿಸ್ತಕ್ಕಂಥ ನಾಯಕ ಸಮುದಾಯರು ಕೆಲವು ಜನ ಹೋಗ್ತೀವಿ, ಬಳ್ಳಾರಿ ಇರ್ತಕ್ಕಂಥ ನಾಯಕ ಸಮುದಾಯದನ್ನು ನಾವು ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ರಾಮುಲು ಅವ್ರು ಬಂದಂದ್ರೆ ಅವ್ರು ಕುಂತ್ಕೊಂಡು ನಮ್ಮ ಜನಾರ್ದನ್ ರೆಡ್ಡಿ ಅವ್ರು ನಾವು ಕೇಳ್ತೀವಿ,
ಆ ಕೇಳೋ ಹಕ್ಕು ನಮಗಿದೆ.
ನಮ್ಗೆ ಹಕ್ಕಿದೆ.
ನಮಗೆ ರೆಡ್ಡಿ ಬೇರೆ ರಾಮುಲು ಬೇರೆ ಅಂತ ಹೇಳಿ ಎಲೆಕ್ಷನ್.
ಜನಾರ್ದನ್ ರೆಡ್ಡಿ ಅವರು ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಸಹಜವಾಗಿ ಕೆಲಸ ಮಾಡಿದಂಥ ಪರಿಸ್ಥಿತಿಯನ್ನು ಹೇಳ್ಕೊಂಡಿದ್ದಾರೆ. ಮೊನ್ನೆ ಸೊಂಡೂರು ಉಪಚುನಾವಣೆಯಲ್ಲಿ ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ರು, ರಾಮುಲು ಸರು ಓಡಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು 3 ದಿನ ಪ್ರವಾಸ ಮಾಡಿ ಪಂಚಾಯತಿ ವೈಸು ಚುನಾವಣೆ ಮಾಡಿದ್ರು. ಆ ಚುನಾವಣೆಯಲ್ಲಿ ನಾವು ಮತ್ತು ಅವರ ಗ್ಯಾರಂಟಿಯನ್ನು ಅಮೌಂಟನ್ನು 2 ದಿವಸದ ಮುಂಚೆ, ವೋಟಿಂಗ್ನ 2 ದಿವಸದ ಮುಂಚಿತವಾಗಿ ಹಾಕಿದ್ವು. ಹಾಗಾಗಿ ನಮಗೆ ಹೆಣ್ಮಕ್ಳ ಮತಗಳು ಸ್ವಲ್ಪ ಹಿನ್ನಡೆ ಆದವು. ಹಾಗಾಗಿ ನಾವು ಸೋತಿದ್ದೀವಿ. ಎಲ್ಲೂ ರಾಮುಲು ಅವರು ಬರಲಾರ್ದಕ್ಕೆ ನಾವು ಸೋತಾರೆ ಅಂತೇಳಿ ಜನಾರ್ದನ್ ರೆಡ್ಡಿ ಎಲ್ಲೂ ಯಾರಿಗೂ ಹೇಳಿಕೆ ಕೊಟ್ಟಿಲ್ಲ ಅವರು.